ವಾರಾಣಸಿಯಲ್ಲಿ ಮೋದಿ ರಣಕಹಳೆಗೆ ಕ್ಷಣಗಣನೆ ಆರಂಭ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ವಾರಾಣಸಿಯನ್ನು ತಲುಪ್ತಾರೆ ಪ್ರಧಾನಿ ನರೇಂದ್ರ ಮೋದಿ. ಸ್ವಕ್ಷೇತ್ರದ ದೇವಾಲಯಗಳಲ್ಲಿ ನಮೋ ನಮಃ ಅಂಥೇಳಿ ವಿಶೇಷ ಪೂಜೆಯನ್ನು ನೆರವೇರಿಸ್ತಾರೆ ನರೇಂದ್ರ ಮೋದಿ. ದೇವರ ದರ್ಶನದ ಬಳಿಕ ಜನತಾ ದರ್ಶನವನ್ನ ರೋಡ್ ಶೋ ಮೂಲಕ ಮಾಡ್ತಾರೆ ಪ್ರಧಾನಿ ಮೋದಿ. 6 ಕಿಲೋಮೀಟರ್ ದೂರ 6 ಗಂಟೆಗಳ ಕಾಲ ಮೆಗಾ ಮೆಗಾ ರೋಡ್ ಶೋ ಇದು. ಯಾಕಂದ್ರೆ 6 ಕಿಲೋಮೀಟರ್ ದೂರವನ್ನ 6 ಗಂಟೆಗಳ ಕಾಲ ಕ್ರಮಿಸಲಿದ್ದಾರೆ ಪ್ರಧಾನಿ ಮೋದಿ. ಅತ್ಯಂತ ಸ್ಲೋ ಮೂವಿಂಗ್ ಈ ರೋಡ್ ಶೋನಲ್ಲಿ 6 ಲಕ್ಷ ಜನ ರಸ್ತೆಯ ಇಕ್ಕೆಲದಲ್ಲೂ ಕೂಡ ಸೇರುವ ನಿರೀಕ್ಷೆಯನ್ನ ಬಿಜೆಪಿ ಇಟ್ಕೊಂಡಿದೆ ಅಂತ ಹೇಳಿದ್ರೆ ಒಂದು ಸಲ ಅಂದಾಜು ಮಾಡಬಹುದು ಇದು ಎಂತಹ ಮೆಗಾ ರೋಡ್ ಶೋ ಪ್ಲಾನ್ ಆಗಿದೆ ಇಲ್ಲಿ ಅಂತ. ಯಾವ ಮಾರ್ಗದಲ್ಲಿ ಹೋಗುತ್ತೆ ನೋಡ್ತಾ ಇದೀವಿ. ಲಂಕಾಘಾಟ್, ಅಸಿಘಾಟ್, ಸೋನಾರ್ಪುರ ಈ ಮಾರ್ಗವಾಗಿ ಸಾಗಿ ಮದನ್ಪುರ, ಗ್ವಡಾಲಿಯ ಮಾರ್ಗವಾಗಿ ಸಾಗುತ್ತೆ ಈ ರೋಡ್ ಶೋ. 150 ಸ್ಥಳಗಳಲ್ಲಿ ನಮೋ ಸಂಚಾರ ನಡೆಸಲಾಗುತ್ತೆ ಇವತ್ತು. 100ಕ್ಕೂ ಅಧಿಕ welcome ಗೇಟ್ಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಶ್ವಮೇಧ್ ಘಾಟ್ನಲ್ಲಿ ತಲುಪಿ ಸಂಜೆ ಗಂಗಾ ಆರತಿಯೊಂದಿಗೆ ಅಂತ್ಯವಾಗುತ್ತೆ Modi Roadshow. ವಾರಾಣಸಿಯಲ್ಲಿ ಅತ್ಯಂತ ದೊಡ್ಡ ಭದ್ರತಾ ವ್ಯವಸ್ಥೆಯನ್ನು ಮಾಡಲಾಗಿದೆ. ವಾರಾಣಸಿ ಕಂಡು ಕೇಳರಿಯದ ರೀತಿಯಲ್ಲಿ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಯಾಕಂದ್ರೆ ಪ್ರಧಾನಿಗೆ SPG ಭದ್ರತೆ ಇರುತ್ತೆ. ಅತಿ ಹೆಚ್ಚಿನ ಭದ್ರತಾ ರಿಸ್ಕ್ ಇರುವಂತಹ ಒಬ್ಬ ವ್ಯಕ್ತಿ ಪ್ರಧಾನಿ ಮೋದಿ. ಟಾರ್ಗೆಟೆಡ್, ಸಾಕಷ್ಟು ಟಾರ್ಗೆಟ್ ಇರುವಂತಹ ಒಬ್ಬ ವ್ಯಕ್ತಿ. ಹೀಗಾಗಿ SPGಗೆ ಅಷ್ಟು ದೊಡ್ಡ ಕ್ರೌಡ್ ಮಧ್ಯೆ ಓಪನ್ ಸ್ಪೇಸ್ನಲ್ಲಿ ಅವರು ವಾಹನದಲ್ಲಿ ಬಂದಂಥ ಟೈಮ್ನಲ್ಲಿ ಅವರಿಗೆ ಭದ್ರತೆಯನ್ನು ಒದಗಿಸುವುದು ಬಹಳ ದೊಡ್ಡ ನೈಟ್ ಮೇರ್, ಅಂದರೆ ಏನು ಬಹಳ ದೊಡ್ಡ ಚಾಲೆಂಜ್ ಕೂಡ ಹೌದು. ಹೀಗಾಗಿ ಬಹಳ ಡಿಟೇಲ್ ಆಗಿ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಅನ್ನ ಇಲ್ಲಿ ಕೈಗೊಳ್ಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ಲೈವ್ ಇದ್ದಾರೆ, ವಾರಣಾಸಿಯಿಂದಾನೇ ಲೈವ್ ಇದ್ದಾರೆ ಹರೀಶ್. ಹರೀಶ್, ಯಾವ ರೀತಿಯಾಗಿ ಅಲ್ಲಿ ತಯಾರಿಗಳನ್ನ ಮಾಡಿಕೊಳ್ಳಲಾಗಿದೆ? 6 ಕಿಲೋಮೀಟರ್ ಸ್ಟ್ರೆಚ್ ಅಲ್ಲಿ 6 ಗಂಟೆ ಅವರು ಕ್ರಮಿಸ್ತಾರೆ ನಿಧಾನಕ್ಕೆ ಅಂತ ಹೇಳ್ತಾ ಇದ್ದಾರೆ. 6 ಲಕ್ಷ ಜನ ಸೇರುವಂತ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಒಟ್ಟು 100ಕ್ಕೂ ಅಧಿಕ welcome ಸ್ವಾಗತ ಕೇಂದ್ರಗಳನ್ನ ಕೂಡ ತೆರೆಯಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಸಾಕಷ್ಟು ಭದ್ರತಾ ವ್ಯವಸ್ಥೆಗಳನ್ನ ಕೂಡ ಖಂಡಿತವಾಗ್ಲೂ ಕೂಡ ಮಾಡ್ಕೊಳ್ಳೇಬೇಕಾಗುತ್ತೆ. ದೊಡ್ಡ ಚಾಲೆಂಜ್ ಕೂಡ ಹೌದು ಇದು ಸೆಕ್ಯೂರಿಟಿ ಏಜೆನ್ಸೀಸ್ಗೆ. ಸೊ ವಾರಣಾಸಿ ಇವತ್ತಿನ ಈ ಮೆಗಾ ಶೋಗೆ ಯಾವ ರೀತಿ ಸಜ್ಜಾಗ್ತಾ ಇದೆ ಹರೀಶ್?
ಅಮರ್ ಪ್ರಸಾದ್, ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸರಿಯಾಗಿ 3 ಗಂಟೆಗೆ ವಾರಣಾಸಿಗೆ ಬರ್ತಾರೆ. 3 ಗಂಟೆಗೆ ನೇರವಾಗಿ ಬನಾರಸ್ ಯೂನಿವರ್ಸಿಟಿಯ ಮುಂಭಾಗದಲ್ಲಿರ್ತಕ್ಕಂಥ ಮದನ್ ಮೋಹನ್ ಮಾಳವೀಯ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡ್ತಾರೆ. ಮಾಲಾರ್ಪಣೆಯನ್ನ ಮಾಡಿ ನಂತರ ರ್ಯಾಲಿಯನ್ನ ಆರಂಭಿಸ್ತಾರೆ. ಈ ರ್ಯಾಲಿಗೆ ಕೇಂದ್ರ ಸಚಿವರು ಹಾಗೂ NDA ನಾಯಕರುಗಳು ಇವತ್ತು ಬರ್ತಾರೆ. ಒಂದು ಬಲ ಪ್ರದರ್ಶನ ಕೂಡ ಇರುತ್ತೆ. ಮುಖ್ಯವಾಗಿ 6 ಕಿಲೋಮೀಟರ್ಗಳ ದೂರ ರ್ಯಾಲಿ ಇರುತ್ತೆ. 6 ಕಿಲೋಮೀಟರ್ಗಳು ಕೂಡ ಸಂಪೂರ್ಣ ಬಿಗಿ ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ. ಯಾಕಂತಂದ್ರೆ ವಾರಾಣಸಿಯ ರಸ್ತೆಗಳು ಪುಟ್ಟ ಪುಟ್ಟ ಗಲ್ಲಿಗಳು, ಪುಟ್ಟ ಪುಟ್ಟ ಗಲ್ಲಿಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ರ್ಯಾಲಿ ನಡೆಯುತ್ತೆ ಅಂತಂದ್ರೆ ಕಿರಿದಾಗಿರುತ್ತೆ ಗಲ್ಲಿಗಳು, ರಸ್ತೆಗಳು ಕಿರಿದಾಗಿರ್ತವೆ. ಅಂತ ಸಂದರ್ಭದಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೊಡ್ಬೇಕಾಗತ್ತೆ. ಹಾಗಾಗಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆಯನ್ನ ಮಾಡಿದ್ದಾರೆ. ಮುಖ್ಯವಾಗಿ 10,000ಕ್ಕೂ ಹೆಚ್ಚು ಪೊಲೀಸರನ್ನ ವಾರಾಣಸಿಯ ಒಂದು ನಗರದಲ್ಲೇ ನಿಯೋಜನೆ ಮಾಡಿದ್ದಾರೆ. ಇದು ಮುಖ್ಯವಾಗಿ 6 ಲಕ್ಷ ಜನರು ಸೇರುವಂತಹ ನಿರೀಕ್ಷೆ ಇದೆ. ಹಾಗಾಗಿ ಭದ್ರತೆಯನ್ನು ಕೂಡ ಸಾಕಷ್ಟು ಹೆಚ್ಚಿಗೆ ಮಾಡಲಾಗಿದೆ. ರ್ಯಾಲಿ ದಶಾಶ್ವಮೇಧ ಘಾಟ್ಗೆ ಬಂದು ತಲುಪುತ್ತೆ. ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾರತಿ ನಡೆಯುತ್ತೆ ಸಂಜೆ 7 ಗಂಟೆಗೆ. ನಾನೀಗ ದಶಾಶ್ವಮೇಧ ಘಾಟ್ನಲ್ಲಿದ್ದೇನೆ. ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾರತಿ ನಡೀತಕ್ಕಂಥ ಜಾಗ ಹೇಗಿದೆ ಅನ್ನುವಂಥದ್ದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಪ್ರತಿದಿನ ಸಂಜೆ 7 ಗಂಟೆಗೆ ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾರತಿ ನಡೆಯುತ್ತೆ. ಇವತ್ತು ಕೂಡ ಎಂದಿನಂತೆಯೇ ಕೂಡ ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾರತಿ ನಡೆಯುತ್ತೆ. ಇವತ್ತು ವಿಶೇಷವಾಗಿದೆ, ಯಾಕೆಂತಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತಿನ ಗಂಗಾರತಿಯಲ್ಲಿ ಭಾಗಿಯಾಗ್ತಿದ್ದಾರೆ. ಹಾಗಾಗಿ ಹೆಚ್ಚಿನ ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ. ಯಾಕಂತಂದ್ರೆ ಈ ಗಂಗಾ ನದಿಯಲ್ಲಿ ದಶಾಶ್ವಮೇಧ ಘಾಟ್ನಲ್ಲಿ ಪ್ರತಿದಿನ ಸಾಕಷ್ಟು ಬೋಟ್ಗಳು ಇಲ್ಲಿ ಲಂಗರು ಹಾಕಿರ್ತಿದ್ವು. ಆದ್ರೆ ಇವತ್ತು ಯಾವುದೇ ಬೋಟ್ಗಳನ್ನ ಇಲ್ಲಿ ಲಂಗರು ಹಾಕ್ಲಿಕ್ಕೆ ಬಿಟ್ಟಿಲ್ಲ. ಯಾಕಂತಂದ್ರೆ ಬೇರೆ ಬೇರೆ ಕಡೆ ಕಳಿಸಲಾಗಿದೆ. ಯಾಕಂದ್ರೆ ಭದ್ರತಾ ದೃಷ್ಟಿಯಿಂದ ಹೆಚ್ಚಿನ ರೀತಿಯಲ್ಲಿ ಭದ್ರತೆಯನ್ನ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರಾಗಿರ್ಬಹುದು, ಭಕ್ತರಿಗಾಗಿರ್ಬೋದು ಹೆಚ್ಚು ಅವಕಾಶವನ್ನ ಕೊಡ್ತಿಲ್ಲ. ಮತ್ತೆ ಯಾವುದೇ ದಶಾಶ್ವಮೇಧ ಘಾಟ್ಗೆ ಬರ್ಲಿಕ್ಕೆ ಯಾವುದೇ ವಾಹನಗಳನ್ನ ಕೂಡ ಬಿಡ್ತಾ ಇಲ್ಲ. ಹಾಗಾಗಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಂಜೆ 7 ಗಂಟೆಗೆ ಇಲ್ಲಿ ಬಂದು ಗಂಗಾರತಿಯನ್ನ ಮಾಡ್ತಾರೆ. ಗಂಗಾರತಿ ಮಾಡ್ತಕ್ಕಂತ ಸಂದರ್ಭದಲ್ಲಿ ಈ ಪ್ರಮುಖ ಗಣ್ಯ ನಾಯಕರುಗಳು ಭಾಗಿಯಾಗ್ತಾರೆ, ಕೇಂದ್ರ ಸಚಿವರು ಭಾಗಿಯಾಗ್ತಾರೆ, ಅದ್ರ ಜೊತೆಗೆ NDA ನಾಯಕರುಗಳು ಕೂಡ ಇರ್ತಾರೆ. ಆದ್ರೆ ಸಾರ್ವಜನಿಕರಿಗೆ ಇಲ್ಲಿ ಅವಕಾಶ ಇಲ್ಲ. ಮತ್ತೆ ಗಂಗಾರತಿಯನ್ನ ಮಾಡ್ಬೇಕು ಅನ್ನುವಂತಹ ಸಂದರ್ಭದಲ್ಲಿ ಕೂತು ನೋಡ್ಲಿಕ್ಕೆ, ಅಂದ್ರೆ ಈ ಪ್ರತಿದಿನ ನಡೀತಕ್ಕಂಥ ಗಂಗಾರತಿಯನ್ನ ನೋಡ್ಲಿಕ್ಕೆ ಕೂತು ನೋಡ್ಲಿಕ್ಕೆ ವ್ಯವಸ್ಥೆ ಇರ್ತಿತ್ತು, ಮುಂದ್ಗಡೆ ಬೋಟ್ಗಳಿರ್ತಿತ್ತು, ಗಂಗಾರತಿಯನ್ನ ನೋಡ್ಬೋದಾಗಿತ್ತು. ಆದ್ರೆ ಇವತ್ತು ನಡೀತಕ್ಕಂಥ ಗಂಗಾರತಿಯನ್ನ ನೋಡ್ಲಿಕ್ಕೆ ಅವಕಾಶ ಇಲ್ಲ. ಯಾಕಂತಂದ್ರೆ ಮುಂದೆ ಇರ್ತಕ್ಕಂಥ ನದಿಯಲ್ಲಿರ್ತಕ್ಕಂಥ ಯಾವುದೇ ಬೋಟ್ಗಳನ್ನ ಕೂಡ ಇಲ್ಲಿ ನಿಲ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬೇರೆ ಬೇರೆ ಕಡೆ ಕಳಿಸಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಯಾವುದೇ ಬೋಟ್ಗಳು ಇಲ್ಲ. ಹಾಗಾಗಿ ದಶಾಶ್ವಮೇಧ ಘಾಟ್ ಸಂಪೂರ್ಣವಾಗಿ ಸಜ್ಜುಗೊಂಡಿದೆ. ಸಂಜೆ 7 ಗಂಟೆಗೆ ರ್ಯಾಲಿ ಅಂತ್ಯ ಆಗುತ್ತೆ. ಇಲ್ಲಿ ಮದನ್ ಮೋಹನ್ ಮಾಳವೀಯ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ 6 ಕಿಲೋಮೀಟರ್ ಸಾಗುತ್ತೆ ರ್ಯಾಲಿ. ದಶಾಶ್ವಮೇಧ ಘಾಟ್ನಲ್ಲಿ ಅಂತ್ಯ ಆಗುತ್ತೆ. ನಂತರ ಕಾಶಿ ವಿಶ್ವನಾಥನ ದರ್ಶನವನ್ನ ಪಡೆದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನೇರವಾಗಿ ಈ ಘಾಟ್ಗೆ ಬರ್ತಾರೆ. ಇಲ್ಲಿ ಗಂಗಾರತಿಯಲ್ಲಿ ಭಾಗಿಯಾಗ್ತಾರೆ. ಅಮರ್ ಪ್ರಸಾದ್.